Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ನಾನಿವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ಆಗಿರುವ ಪುಂಡೆ ಸೊಪ್ಪಿನ ಪಲ್ಯ ಮಾಡ್ತಿದ್ದೀನಿ. ಅಂದರೆ ಇಲ್ಲಿ ಪುಂಡೆ ಪಲ್ಯ ಅಂತಲೂ ಕರೀತಾರೆ. ಈ ಸೊಪ್ಪಿನ ಪಲ್ಯ ತುಂಬಾ ಫೇಮಸ್ ನಮ್ಮ ಕಡೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಕೆಲವೊಬ್ಬರು ಒಂದೊಂದು ಥರ ಮಾಡ್ತಾರೆ. ಇದನ್ನು ಪರ್ಫೆಕ್ಟಾಗಿ ಮಾಡೋದಂದರೆ ಈ ಮೆಥಡಲ್ಲಿ ಈ ಮೆಥಡಲ್ಲೇ ನೀವು ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಸಿಂಪಲಾಗಿ ಈಸಿಯಾಗಿ ಯಾವ ಥರ ಮಾಡೋದು, ಮತ್ತು ನಮ್ಮ ಅತ್ತೆ ಅಂತೂ ಇದನ್ನ ಸಖತ್ತಾಗಿ ಮಾಡ್ತಾರೆ. ಅವ್ರನ್ನ ಕೇಳಿನೇ ಈ ಪಲ್ಯ ನಿಮಗೆ ಮಾಡಿ ತೋರಿಸ್ತಿದ್ದೀನಿ. ನಮ್ಮನೇಲಂತೂ ಇದು ಫೇವ್ರೆಟ್ ಪಲ್ಯ ಅಂತಲೇ ಹೇಳ್ಬೋದು. ಇದಕ್ಕೆ ನಾನಿಲ್ಲಿ ಅರ್ಧ ಕಟ್ಟಾಗುವಷ್ಟು ಪುಂಡೆ ಸೊಪ್ಪು ತೊಗೊಂಡಿದ್ದೀನಿ. ಈ ಥರ ಇರುತ್ತೆ ಇದು ಪುಂಡೆ ಸೊಪ್ಪು. ಇದಕ್ಕೆ ಒಂದು ಬೌಲ್ಗಿಂತ ಎರಡು ಬೌಲ್ನ ಬೇಳೆ ತೊಗೊಳ್ಳಿ. ಬೇಳೆಯಿಂದನೇ ಮಾಡಿ. ಕೆಲವೊಬ್ಬರು ಬೇರೆ ಬೇರೆ ಕಾಳಿಂದ ಮಾಡ್ತಾರೆ, ಬಟ್ ಬೆಳ್ಳೆ ಬೇಳೆಯಿಂದ ಮಾಡಿದ್ರೇ ಇದು ತುಂಬ ಟೇಸ್ಟು. ಬಟ್ ಆಲ್ಮೋಸ್ಟ್ ಇದಕ್ಕೆ ಬೇಳೆ ಜಾಸ್ತಿ ತಗೊಳ್ಳಿ. ಇವನ್ನ ನೀಟಾಗಿ ತೊಳ್ಕೊಂಡು ಫಸ್ಟು ಬೇಳೆ ಹಾಕಿ, ಬೇಳೆ ಹಾಕಿದ ಮೇಲೆ ಸೊಪ್ಪು ಹಾಕಿ, ಸೊಪ್ಪು ಹಾಕಿ ಬೇಳೆ ಹಾಕೋಕೆ ಹೋಗ್ಬೇಡ್ರಿ ಕುಕ್ಕರಿಗೆ. ಫಸ್ಟು ಬೇಳೆ ಹಾಕ್ಕೊಂಬಿಡಿ. ಬೇಳೆ ಹಾಕ್ಕೊಂಡು ನೀರು ಹಾಕ್ಕೊಂಡು ಅದ್ರ ಮೇಲೆ ಸೊಪ್ಪು ಮತ್ತು ನಾನಿಲ್ಲಿ ಅರ್ಧ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೇ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ತೊಗೊಳ್ಳಿ. ನಾನಿಲ್ಲಿ ಏಳರಿಂದ ಎಂಟು ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನ ಈ ಥರ ಜಜ್ಜಿಟ್ಕೊಳ್ಳಿ. ಜಜ್ಜಿ ತೊಗೊಳೋದ್ರಿಂದ ಫ್ಲೇವರ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಮತ್ತು ಜೀರಿಗೆ ಕೂಡ, ಜೀರಿಗೆನ ಸ್ವಲ್ಪ ಬಿಸಿ ಮಾಡಿಕೊಂಡು ಕೈಯಿಂದ ತಿಕ್ಕಿ ಒಂದು ಪ್ಲೇಟಲ್ಲಿ ಇಟ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಯಾವಾಗ್ಲೂ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಅಡುಗೆ ಮಾಡಿದಾಗೆಲ್ಲ ಯಾವ ಖಾರ ಐಟಮ್ ಅಡುಗೆ ಮಾಡಿದ್ರು ಕೂಡ ನಾವು ಸ್ವಲ್ಪ ಬೆಲ್ಲನಾಗಲಿ ಇಲ್ಲ ಸ್ವಲ್ಪ ಸಕ್ಕರೆನಾದರೂ ಯೂಸ್ ಮಾಡ್ತೀವಿ. ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಕಲರಿಗೆ ಅರಿಶಿನ. ಇದನ್ನೆಲ್ಲನೂ ನಾವು ಕುಕ್ಕರ್ಗೆ ಹಾಕ್ಕೋಬೇಕು. ಸೊಪ್ಪು, ಬೇಳೆ, ಈರುಳ್ಳಿ, ಮೆಣಸಿಕಾಯಿ, ಜೀರಿಗೆ ಮತ್ತು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರ್ತೀವಲ್ವ ಅದು, ಮತ್ತು ಉಪ್ಪು, ಅರಿಶಿನ ಮತ್ತು ಬೆಲ್ಲ. ಇದಕ್ಕೆ ನೀರು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಜಾಸ್ತಿ ತುಂಬ ತುಂಬ ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಬೇಡಿ. ಒಂದು ನಾನಿಲ್ಲಿ ಎರಡು ಬೌಲ್ ಬೇಳೆ ಮತ್ತು ಒಂದು ಅರ್ಧ ಕಟ್ಟಾಗುವ ಪುಂಡೆ ಸೊಪ್ಪು ತೊಗೊಂಡಿದ್ನಲ್ವ, ಇದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಂಡಿದ್ದೆ. ನೀವು ನೀರನ್ನ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ಇದನ್ನೆಲ್ಲ ಹಾಕ್ಕೊಂಡಾದ್ಮೇಲೆ ಒಂದು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಳ್ಳೋದ್ರಿಂದ ಬೇಳೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಬೇಳೆದು ಥಿಕ್ನೆಸ್ಸು ಸಖತ್ತಾಗಿ ಬರುತ್ತೆ ಇದನ್ನ ಹಾಕೋದ್ರಿಂದ. ಸೊ ಹಂಗಾಗಿ ಸ್ವಲ್ಪನೇ ಎಣ್ಣೆ ಹಾಕ್ಕೊಳ್ಳಿ. ಹಾಕ್ಕೊಂಡಾದ್ಮೇಲೆ ಒಂದು ನಾಲ್ಕೈದು ವಿಸಲ್ ಬಿಟ್ಬಿಡಿ. ಬಿಟ್ಟಾದಮೇಲೆ ಇದರಲ್ಲಿ ಕಟ್ಟೇನು ಅಷ್ಟು ಬರಲ್ಲ, ಯಾಕಂದರೆ ನೀರು ಕಡಿಮೆ ಹಾಕ್ಕೊಂಡಿರ್ತೀವಲ್ವ. ನೀರು ಕಡಿಮೆ ಹಾಕ್ಕೊಳ್ಳಿ ಅಂದ ತಕ್ಷಣ ಸ್ವಲ್ಪ ಸ್ವಲ್ಪನೇ ಹಾಕಬೇಡಿ. ಕರೆಕ್ಟಾಗಿ ಕುದಿಯೋಕ್ಕೆ ಎಷ್ಟು ಬೇಕೋ ನೋಡಿ ಹಾಕ್ಕೊಳ್ಳಿ. ಬಟ್ ಸಾಂಬಾರೆಲ್ಲ ಹಾಕ್ತೀವಲ್ಲ ಅಷ್ಟು ನೀರು ಹಾಕೋಕ್ಕೆ ಹೋಗಬೇಡಿ. ಒಂದು ಅದು ಇದರಲ್ಲಿ ಏನು ಕಟ್ಟು ಹೊರಗಡೆ ಬರೋ ಥರ ಏನು ಮಾಡ್ಕೋಬೇಡಿ. ಅಕಸ್ಮಾತ್ ಬಂತಂದರೂ ಸ್ವಲ್ಪ ತಕ್ಕೊಂಡು ಈ ಥರ ದಟ್ಸೋ ಕೋಲಿಂದ ದಟ್ಸಿದ್ರೆ ಪುಂಡೆ ಸೊಪ್ಪಿಂದು ಪಲ್ಯ ರೆಡಿ ಆಗುತ್ತೆ. ಇದಕ್ಕೆ ಕೆಲವೊಬ್ಬರು ಒಗ್ಗರಣೆ ಹಾಕ್ತಾರೆ, ಬಟ್ ನಮ್ಮ ಅತ್ತೆಯವರು ಇದಕ್ಕೆ ಒಗ್ಗರಣೆ ಹಾಕಲ್ಲ. ಇದೇ ಥರನೇ ಕೆಲವೊಬ್ರು ಹಾಕ್ತಾರೆ, ಬಟ್ ಕೆಲವೊಬ್ರು ಹಾಕಲ್ಲ. ಸೊ ನೀವೇನು ಹಾಕೋಕ್ಕೆ ಹೋಗಬೇಡಿ. ಹಾಕ್ಲಿಲ್ಲ ಅಂದರೂ ಇದೇನು ಟೇಸ್ಟು ಕೆಡಲ್ಲ. ಸೊ ಇಷ್ಟೇ ಆದ್ರೂ ರೆಡಿ ಆಗುತ್ತೆ.
ಈ ಪಲ್ಯ ರೊಟ್ಟಿ, ಚಪಾತಿ ಮತ್ತು ಅನ್ನಕ್ಕಂತೂ ಸಖತ್ ಟೇಸ್ಟ್ ಇರುತ್ತೆ. ಬರೇ ಈ ಪಲ್ಯ ಜೊತೆ ಊಟ ಮಾಡೋದಕ್ಕಿಂತ ಇದ್ರ ಜೊತೆಗೆ ಮೆಣಸಿಕಾಯಿ ಹುರ್ಕೊಂಡಿರ್ತೀರಲ್ವ, ಆ ಥರನಾದ್ರೂ ಸೈಡ್ಸಿಗೆ ತೊಗೋಬೋದು. ಇಲ್ಲ ಮಜ್ಜಿಗೆ ಮೆಣಸಿಕಾಯಿ ಅಂತಾರಲ್ವ, ಅದನ್ನ ಇಟ್ಕೊಂಡ್ರಂತೂ ಸಖತ್ ಟೇಸ್ಟ್ ಇರುತ್ತೆ. ಮತ್ತು ಇದಕ್ಕೆ ಗುರಳ್ ಪುಡಿ ಮತ್ತು ಎಣ್ಣೆ ಹಾಕ್ಕೊಂಡು ತಿಂದ್ರಂತೂ ಇನ್ನೂ ಸಖತ್ತಾಗಿರುತ್ತೆ. ನಮ್ಮ ಮನೇಲಂತೂ ಫೇವ್ರೆಟ್ ಪಲ್ಯ ಇದು, ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ಪಲ್ಯಗೆ ನೀವು ಟೊಮೊಟೊ ಮಾತ್ರ ಹಾಕಕ್ಕೆ ಹೋಗ್ಬಿಡಿ, ಯಾಕಂದರೆ ಈ ಪಲ್ಯದಲ್ಲಿ ಆಲ್ಮೋಸ್ಟ್ ಆಲ್ರೆಡಿ ಹುಳಿ ಅಂಶ ತುಂಬಾ ಇರುತ್ತೆ. ಅದಕ್ಕೋಸ್ಕರ ನಾವು ಪುಂಡೆ ಸೊಪ್ಪಿನ ಪಲ್ಯ ಮಾಡಿದಾಗ ಟೊಮೊಟೊ ಮತ್ತು ಹುಣಸೆ ಹುಳಿನ ಹಿಂಡಕ್ಕೆ ಹೋಗ್ಬಾರ್ದು. ಹಾಕಿದರೆ ಮತ್ತೆ ಹುಳಿ ಹುಳಿ ಆಗಿಬಿಡುತ್ತೆ. ಸೊ ಇದನ್ನು ಈ ದಿನ ಮಿಸ್ ಮಾಡದೆ ನೆನ್ಪಿಟ್ಕೊಳ್ಳಿ. ನೀವು ಅಪ್ಪಿ ತಪ್ಪಿ ಟೊಮೆಟೊ ಮತ್ತು ಹುಣಸೆಹಣ್ಣು ಹಾಕಕ್ಕೆ ಹೋಗ್ಬೇಡಿ. ನೀವೇನಾದರೂ ನಾನು ಹೇಳಿರ್ತಕ್ಕಂಥ ಮೆಥಡಲ್ಲಿ ಏನಾದರೂ ಪುಂಡೆ ಸೊಪ್ಪಿನ ಪಲ್ಯ ಟ್ರೈ ಮಾಡಿದರೆ ಹೇಗೆ ಬಂತಂತ ಕಾಮೆಂಟ್ ಮಾಡಿ. ಹಾಗೆ ನಿಮ್ಮ ಪ್ರೀತಿ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊಂತ ಆ್ಯಂಡ್ ಕಾಮೆಂಟ್ ಮಾಡೋದನ್ನ ಮಿಸ್ ಮಾಡಬೇಡಿ.
ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್.
ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನಾನು ಹಾಕಿರ್ತಕ್ಕಂಥ ಹೊಸ ವಿಡಿಯೋದು ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಕೇಳ್ಕೊತ ಇವತ್ತಿನ ಈ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.